ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಈ ಒಂದು ಲೇಖನ ಮೂಲಕ ಮಾಹಿತಿ ತಿಳಿಸುವುದೇನೆಂದ್ರೆ, ಇಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂತಹ ಪ್ರತಿಯೊಬ್ಬ ಫಲ ಫಲಾನುಭವಿಗಳಿಗೆ ಬರೋಬ್ಬರಿ ಮೂವತ್ತು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೆ ಹಣ ಇಲ್ಲಿ ಪಡೆಯಬಹುದು ನಾವು. ಅಥವಾ ಸಬ್ಸಿಡಿ ಯೋಜನೆ ಅಡಿಯಲ್ಲಿ ನೀವು ಕೂಡ ಇಲ್ಲಿ ಮೂವತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಹಣವನ್ನು ಪಡೆಯಬಹುದು. ಹಾಗಾದ್ರೆ ಬನ್ನಿ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಮುಂದೆ ಬರುವಂತ ಐದು ವರ್ಷಗಳಲ್ಲಿ, ಅಂದ್ರೆ ಐದು ವರ್ಷಗಳಲ್ಲಿ ಸುಮಾರು ಒಂದು ಕೋಟಿ ಮನೆಯ ಮೇಲೆ ಪಿ ಎಂ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ದರದಲ್ಲಿ ಸೌರ ಫಲಕ ಅಳವಡಿಸಿ ಮೂರ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಸೌಲಭ್ಯ ಕಲ್ಪಿಸುವಂತಹ ಒಂದು ಉದ್ದೇಶ ಹಾಕಿಕೊಳ್ಳಲಾಗಿದೆ. ಈ ರೀತಿ ನಮ್ಮ ದೇಶದ ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನೋಡ್ರಿ, ಇನ್ನೊಂದು ಹೇಳ್ಬೇಕು ಅಂದ್ರೆ ರೂಪಾಯಿ ಮೂವತ್ ಸಾವಿರ ಹಣ ಹೇಗೆ ಸಿಗ್ತದೆ ಅಂದ್ರೆ ಸ್ನೇಹಿತರೆ, ಪಿ ಎಂ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ತಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಸೌರ ಫಲಕ ಅಳವಡಿಕೆಗಾಗಿ ಮೂವತ್ತು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೆ ಈ ಯೋಜನೆ ಅಡಿಯಲ್ಲಿ ಹಣ ಅಥವಾ ಸಬ್ಸಿಡಿ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಹತ್ತಿರ B P L ration card ಇದ್ರೆ ತುಂಬಾ ಸುಲಭವಾಗಿ ಮೂವತ್ತು ಸಾವಿರವರೆಗೆ ಸಬ್ಸಿಡಿ ಹಣವನ್ನು ಸೌರ ಫಲಕ ಅಳವಡಿಕೆಗಾಗಿ ಪಡೆದುಕೊಳ್ಬಹುದು. ಆದ್ದರಿಂದ ಸಬ್ಸಿಡಿ ಹಣ ಎಷ್ಟು ಸಿಗುತ್ತದೆ ಎಂಬ ವಿವರ ಕೆಳಗಡೆ ನೀಡಿದ್ದೇನೆ. ನೋಡಿ, ಇಲ್ಲಿ ನಿಮಗೆ ಸಬ್ಸಿಡಿ ಹಣ ಸಿಗ್ಬೇಕು ಅಂದ್ರೆ ಒಂದು ಕಿಲೋ ವ್ಯಾಟ್ ಸೌರ ಫಲಕ ಅಳವಡಿಕೆಗೆ ಮೂವತ್ತು ಸಾವಿರ ಹಣ ಅಥವಾ ಸಬ್ಸಿಡಿ ಬೇಕಾಗುತ್ತೆ. ಎರಡು ಕಿಲೋ ವ್ಯಾಟ್ ಸೌರ ಫಲಕಕ್ಕೆ ಅಳವಡಿಕೆಗೆ ಎಪ್ಪತ್ತೈದು ಸಾವಿರದಿಂದ ಆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಸಿಗಬೇಕಾಗುತ್ತೆ, ಹಣ ಬೇಕಾಗುತ್ತೆ. ಎರಡು ರಿಂದ ಮೂರು ಕಿಲೋ ವ್ಯಾಟ್ ಸೌರ ಫಲಕ ಅಳವಡಿಕೆಗೆ ಎಂಬತ್ತೈದು ಸಾವಿರ ರೂಪಾಯಿ ಹಣ ಬೇಕಾಗುತ್ತೆ. ಈ ಹಣವನ್ನು ಸರ್ಕಾರವೇ ನಿಮ್ಗೆ ಒದಗಿಸಿಕೊಡುತ್ತದೆ ಸಬ್ಸಿಡಿ ಮುಖಾಂತರ. ನೀವು ಆರಾಮಾಗಿ ಸೌರ ಫಲಕವನ್ನು ಅಳವಡಿಕೆ ಮಾಡಿ ನೀವು ಆರಾಮಾಗಿ ಸೌರ ವಿದ್ಯುತ್ತನ್ನು ನೀವು ಗಳಿಸಬಹುದು. ಹಾಗೆ ಹಾಗಾದ್ರೆ ಈ ಒಂದು ಸಬ್ಸಿಡಿ ಹಣ ನಿಮ್ಗೆ ಸಿಗಬೇಕು ಅಂದ್ರೆ ಪಿ ಎಂ ಸೂರ್ಯ ಘರ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗುವ ಅಗತ್ಯ ದಾಖಲಾತಿಗಳು ಏನಂದ್ರೆ ಬನ್ನಿ. ಹಾಗಾದ್ರೆ ಅರ್ಜಿದಾರ ಆಧಾರ್ ಕಾರ್ಡ್ ಒಂದು ಫಸ್ಟ್ ಒನ್ ಅಂದ್ರೆ ಅರ್ಜಿದಾರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಅರ್ಜಿದಾರ ವಿದ್ಯುತ್ ಬಿಲ್ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ಮತ್ತು ಮೊಬೈಲ್ ನಂಬರ್, ಬ್ಯಾಂಕ್ ಪಾಸ್ಬುಕ್ ಇವೆಲ್ಲವೂ ಕೂಡ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಇರ್ಬೇಕಾಗುತ್ತೆ. ಇವೆಲ್ಲವೂ ಕೂಡ ಇದ್ರೆ ನೀವು ಆರಾಮಾಗಿ ಏನ್ ಮಾಡ್ಬೋದು, ಆ, ನೀವು ಸಬ್ಸಿಡಿಗೆ ಹ್ಮ್ ನೀವು ವ್ಯಾಟ್ ಸೌರ ಫಲಕ ಅಳವಡಿಕೆಗೆ ನೀವು ಹಣವನ್ನು ಸಬ್ಸಿಡಿ ಪಿ ಎಂ ಸೂರ್ಯ ಘರ್ ಯೋಜನೆಗೆ ಅರ್ಜಿಯನ್ನು ಈ ರೀತಿ ಸಲ್ಲಿಸಿದಲ್ಲಿ ನಿಮಗೂ ಕೂಡ ಸಬ್ಸಿಡಿ ಸಿಗುತ್ತೆ. ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends.